ನೀವೆಲ್ಲ ಎಷ್ಟೋ ಕಡೆ ಮಾರಿಯಮ್ಮನ ಗುಡಿ ನೋಡಿರ್ತೀರ. ಹಲವು ಕಡೆ ಗ್ರಾಮ ದೇವತೆ ಆಗಿ ಊರನ್ನ ಕಾಯುವ ದೇವಿಯಾಗಿ ನೆಲೆಸಿರ್ತಾಳೆ. ನಿಜವಾಗ್ಲೂ ಮಾರಿಯಮ್ಮ ಯಾರು? ಮಾರಿ ಅಂದ್ರೆ ತಮಿಳಲ್ಲಿ ಮಳೆ ಅಂದರ್ಥ. ರೇಣುಕಾದೇವಿ ಸಪ್ತ ಋಷಿಗಳಲ್ಲಿ ಒಂದಾಗಿರುವಂತಹ ಜಮದಗ್ನಿಯರ್ನ ಮದುವೆ ಆಗ್ತಾರೆ. ಒಂದಿನ ಜಮದಗ್ನಿಯರ ಆಶ್ರಮಕ್ಕೆ ಕಾರ್ತವೀರ್ಯ ಅರ್ಜುನ ಅನ್ನೋ ರಾಜ ಬರ್ತಾನೆ. ಆ ರಾಜರ ಸತ್ಕಾರವನ್ನ ಜಮದಗ್ನಿಯರ್ ಮಾಡ್ತಾರೆ. ಊಟ ಉಪಚಾರವೆಲ್ಲ ಆದ್ಮೇಲೆ ರಾಜನ ಕಣ್ಣು ಕೇಳಿದ್ದನ್ನೆಲ್ಲ ಕೊಡೋ ಪವಿತ್ರವಾದ ಗೋವು ಕಾಮಧೇನುವಿನ ಮೇಲೆ ಬೀಳುತ್ತೆ. ಕಾರ್ತವೀರ್ಯ ಅರ್ಜುನ ಜಮದಗ್ನಿಗೆ ಕಾಮಧೇನುವನ್ನ ಕೇಳಿದಾಗ ಋಷಿ ಜಮದಗ್ನಿ ಅದನ್ನ ನಿರಾಕರಿಸ್ತಾರೆ. ಇದರಿಂದ ಕೋಪಗೊಂಡ ರಾಜ ಕಾಮಧೇನುವನ್ನ ಬಲವಂತವಾಗಿ ಎಳ್ಕೊಂಡು ಹೋಗ್ತಾನೆ. ಈ ವಿಷಯ ತಿಳಿದ ತಕ್ಷಣ ಜಮದಗ್ನಿಯ ಕಿರಿಯ ಪುತ್ರನಾದ ಪರಶುರಾಮ ಕಾರ್ತವೀರ್ಯ ಅರ್ಜುನನ ರುಂಡವನ್ನ ಕಡಿದು ಅವನನ್ನ ಸಂಹಾರ ಮಾಡ್ತಾನೆ. ಆದ್ರೆ ಕಾರ್ತವೀರ್ಯ ಅರ್ಜುನನ ಮಕ್ಕಳು ಸೇಡಿನಿಂದ ಯಾರು ಇಲ್ದಿರೋ ಸಮಯದಲ್ಲಿ ಜಮದಗ್ನಿಯ ಆಶ್ರಮಕ್ಕೆ ನುಗ್ತಾರೆ. ಋಷಿ ಜಮದಗ್ನಿಯನ್ನ ಇಪ್ಪತ್ತೊಂದು ಸರಿ ಚುಚ್ಚಿ ಅವರನ್ನ ಕೊಲ್ತಾರೆ. ರೇಣುಕಾದೇವಿ ಋಷಿ ಜಮದಗ್ನಿಯರ ದೇಹವನ್ನ ನೋಡಿ ಸ್ತಬ್ಧಳಾಗೋಗ್ತಾಳೆ. ತನ್ನ ಗಂಡನ ಮೃತದೇಹವನ್ನ ನೋಡಕ್ಕಾಗ್ದಿರ ರೇಣುಕಾದೇವಿ ಆಶ್ರಮದಿಂದ ಹೊರಬಂದು ಒಂದು ದೊಡ್ಡ ಗುಂಡಿಯನ್ನ ತಯಾರಿಸ್ತಾಳೆ. ಆ ಗುಂಡಿಯಲ್ಲಿ ಬೆಂಕಿಯನ್ನ ಹಾಕಿ ಅದರಲ್ಲಿ ಹಾರೆ ಬಿಡ್ತಾಳೆ. ಆಗ್ಲೇ ನೋಡಿ, ಪ್ರಕೃತಿಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಗುತ್ತೆ. ದೊಡ್ಡ ದೊಡ್ಡ ಕಪ್ಪು ಮೋಡಗಳು ಆ ಆಶ್ರಮದ ಸುತ್ತ ಬರುತ್ತೆ. ಗುಡುಗು ಮಿಂಚುಗಳ ಸಹಿತ ಧಾರಾಕಾರ ಮಳೆ ಅಲ್ಲಿ ಬೀಳುತ್ತೆ. ಆ ಮಳೆಯ ರಭಸಕ್ಕೆ ರೇಣುಕಾದೇವಿ ಬಿದ್ದಿದ್ದ ಬೆಂಕಿಯ ಗುಂಡಿ ಆರೋಗುತ್ತೆ. ರೇಣುಕಾದೇವಿಯ ಬಟ್ಟೆ ಎಲ್ಲ ಸುಟ್ಟೋಗಿರುತ್ತೆ. ಅವಳ ಮೈಯೆಲ್ಲ ಬೊಬ್ಬೆ ಬಂದಿರುತ್ತೆ. ಆಗ್ಲೇ ರೇಣುಕಾದೇವಿ ಒಂದು ಬೇವಿನ ಮರದ ಹತ್ರ ಬರ್ತಾರೆ. ಆ ಬೇವಿನ ಮರದ ಹತ್ರ ಬಂದು ಆ ಬೇವಿನ ಎಲೆಗಳನ್ನೆಲ್ಲ ಕಿತ್ತಿ ತನ್ನ ಮೈಯೆಲ್ಲ ತುಂಬ್ಕೊಂತಾಳೆ. ಈ ವಿಷಯ ತಿಳಿದ ಗ್ರಾಮಸ್ಥರು ರೇಣುಕಾದೇವಿಯನ್ನ ನೋಡ್ಲಿಕ್ಕೆ ಓಡೋಡಿ ಬರ್ತಾರೆ. ಆ ಜನರು ರೇಣುಕಾದೇವಿಯ ಬೊಬ್ಬೆಗಳಿಗೆ ಅರಿಶಿಣವನ್ನ ಹಚ್ತಾರೆ. ಕೆಲವೊಬ್ರು ಎಳನೀರನ್ನ ಕೊಟ್ರೆ, ಇನ್ ಕೆಲವೊಬ್ರು ರಾಗಿ ಅಂಬಲಿ ಹಾಗೆ ಮಜ್ಜಿಗೆಯನ್ನ ಕೊಡ್ತಾರೆ ರೇಣುಕಾದೇವಿಯನ್ನ ತಣ್ಣಗೆ ಮಾಡ್ಲಿಕ್ಕೆ. ಇದೆಲ್ಲ ಆಗ್ತಿರೋ ಸಮಯದಲ್ಲಿ ರೇಣುಕಾದೇವಿಗೆ ಒಂದು ದಿವ್ಯ ದರ್ಶನವಾಗುತ್ತೆ. ಮಹಾದೇವ ಸ್ವಯಂ ರೇಣುಕಾದೇವಿ ಮುಂದೆ ಬಂದು ನಿಲ್ತಾರೆ. ಮಹಾದೇವ ರೇಣುಕಾದೇವಿಗೆ ಹೇಳ್ತಾರೆ, ರೇಣುಕಾ, ಋಷಿ ಜಮದಗ್ನಿ ಈಗಾಗಲೇ ದೇವಲೋಕವನ್ನ ತಲುಪಾಯಿತು. ನೀನು ಇದೇ ಭೂಮಿಯಲ್ಲಿ ನೆಲೆಸಬೇಕು. ನೀನು ಇಟ್ಕೊಂಡಿರುವಂಥ ಬೇವಿನ ಎಲೆಗಳು ಎಷ್ಟೋ ರೋಗಗಳಿಗೆ ಔಷಧವಾಗುತ್ತೆ. ಜನ ನೀಡಿದ ಅಂಬಲಿ ಮಜ್ಜಿಗೆ ನಿನ್ನ ದೇವಸ್ಥಾನದ ಪ್ರಸಾದವಾಗುತ್ತೆ. ನಿನ್ನನ್ನು ಜನರು ಮಳೆಗೋಸ್ಕರ ಪೂಜೆ ಮಾಡ್ತಾರೆ. ನೀನು ಮಾರಿಯಾಗಿ ಈ ಭೂಮಿ ಮೇಲೆ ನೆಲೆಸ್ತೀಯ ಅಂತ ಪರಮೇಶ್ವರ ವರವನ್ನು ಕೊಡ್ತಾರೆ. ಹೀಗೆ ಮಾರಿಯಮ್ಮ ಈ ಭೂಮಿ ಮೇಲೆ ನೆಲೆಸೋದು. ಅದಕ್ಕೆ ಮಾರಿಯಮ್ಮನ ಗ್ರಾಮ ದೇವತೆಯಾಗಿ ಪೂಜೆ ಮಾಡ್ತಾರೆ. ಇದರಿಂದ ಸರ್ವ ರೋಗಗಳು ತೊಲಗಿ ಹೋಗುತ್ತೆ ಅನ್ನೋದು ಜನರ ನಂಬಿಕೆ. ನಿಮ್ಮ ಗ್ರಾಮ ದೇವತೆ ಯಾರು? ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ಪರಶುರಾಮನ ಕಥೆಯನ್ನು ನನ್ನ D X T show ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ ನನ್ನ ಬಯೋಲಿದೆ, ಹೋಗಿ ಚೆಕ್ ಮಾಡಿ.